ಹತ್ತಾರು ಕನ್ನಡ ಪ್ರೇಮಿಗಳ ಸಮಾಗಮ, ಸಂಗೀತ ಲೋಕ ಸೃಷ್ಟಿ ಮಾಡಿದ್ದ ಸಂಗೀತಗಾರರು. ಇದು ಲೋಕಾಪುರದ ಗಾನ ಭಾರತಿ ಮಹಿಳಾ ಸಂಗೀತ ಕಲಾ ಸಂಸ್ಥೆಯ ಅನಾವರಣ ಕಾರ್ಯಕ್ರಮ. ಮುಧೋಳದ ಕನ್ನಡ ಸಾಹಿತ್ಯ ಪರಿಷತ್ತು ಇಳಿ ಸಂಜೆಯ ಸುಂದರ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಯಿತು. ಶಶಿ ಟ್ರಸ್ಟ್ ಸಂಚಾಲಕರಾದ ಚಂದ್ರಶೇಖರ್ ದೇಸಾಯಿ, ಉದ್ಯಮಿ ಎಂಎಂ ವಿರಕ್ತಮಠ ಸೇರಿದಂತೆ ಗಣ್ಯರ ನೇತೃತ್ವದಲ್ಲಿ ಗಿಡಕ್ಕೆ ನೀರುಣಿಸಿ ಚಾಲನೆ ನೀಡಿದರು. ಸಂಸ್ಥೆಯ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಕನ್ನಡ ಪ್ರೇಮಿಗಳು, ಸಾಹಿತಿಗಳು, ಶಿಕ್ಷಕರು ಸಾಥ್ ನೀಡಿದ್ರು. ವಿವಿಧ ಸಾಹಿತಿಗಳು ಗಾನ ಭಾರತಿ ಮಹಿಳಾ ಸಂಗೀತ ಸಂಸ್ಥೆಗೆ ಶುಭ ಕೋರಿದ್ರು.
ಇವತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕು ಘಟಕ ಮುಧೋಳ್ ಹಾಗೂ ಒಂದು ಸಹಯೋಗದಲ್ಲಿ ಆತ್ಮೀಯಂಥ ಸಹೋದರಿಯಾದಂಥ ಶ್ರೀಮತಿ ಮಂಜುಳಾ ಸಂಬಾಳದವರ ಗಾನ ಭಾರತಿ ಮಹಿಳಾ ಸಂಗೀತ ಕಲಾ ಸಂಸ್ಥೆಯನ್ನು ನಮ್ಮ ತಾಲೂಕು ಪರಿಷತ್ ಭವನದಲ್ಲಿ ಇವತ್ತು ಉದ್ಘಾಟನೆಗೊಂಡಿದೆ. ಆ ಒಂದು ಮಹಿಳಾ ಸಂಗೀತ ಕಲಾ ಸಂಸ್ಥೆ ಇನ್ನೂ ಈ ಸಂಸ್ಥೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಸಂಗೀತ ವಿದ್ವಾಂಸರಾಗಲಿ ಮತ್ತು ಒಳ್ಳೆಯ ರೀತಿಯಿಂದ ಈ ಸಂಸ್ಥೆಯು ಮುನ್ನುಗ್ಗಲಿ ಅಂತ ನಾವೆಲ್ಲ ಸಂಘಟನೆ, ವಿವಿಧ ಸಂಘಟನೆ ಕೂಡಿ ಇವತ್ತು ಪರಿಷತ್ತಲ್ಲಿ ಒಂದು ಆಯೋಜನೆ ಮಾಡಿದ್ದೀವಿ. ಅವರಿಗೆ ಗಾನಗಂಧರ್ವ ಅಂತ ಗವಾಯಿಗಳನ್ನು ಕರೆಸಿ ನಿಜವಾಗ್ಲೂ ಒಂದು ಒಳ್ಳೆಯ ಕಾರ್ಯಕ್ರಮ, ಅದ್ಭುತ ಕಾರ್ಯಕ್ರಮ ಮಾಡಿದ್ದಾರೆ. ನಿಜವಾಗ್ಲೂ ಒಂದು ಮುಧೋಳ ತಾಲೂಕಿಗೆ ಒಂದು ನಮ್ಮ ಲೋಕಾಪುರವಾಗ ಸಂಗೀತದ ಮುಕುಟ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂಥ ಒಂದು ಕಲಾವಿದರನ್ನು ಬೆಳೆಸುವ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ಅವರಿಗೆ ಯಾವಾಗಲೂ ಬೆಂಗಾವಲಾಗಿ ನಿಲ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ.
ಕಾರ್ಯಕ್ರಮದ ಪ್ರಯುಕ್ತ ಡಾಕ್ಟರ್ ಸಿದ್ದರಾಮಯ್ಯ ಮಠಪತಿ, ಮಂಜುಳಾ ಸಂಬಾಳದ ತಂಡದಿಂದ ಶಾಸ್ತ್ರೀಯ ಸಂಗೀತ ಕಾರ್ಯಕ್ರಮ ಮನಸೂರೆಗೊಂಡಿತು. ಸೇರಿದ್ದ ಸಾಹಿತಿಗಳಿಗೆ ಮುದ ನೀಡಿತು. ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನು ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ 100 ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. 5, 7, 10, 15 ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, 9880976151 ಅಥವಾ 8861326857.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.